PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. Kunigal ಪಟ್ಟಣದ G K B M S ಆಟದ ಮೈದಾನದಲ್ಲಿ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ದೈಹಿಕ ಶಿಕ್ಷಕರು ಹಾಗೂ ಆಯಾ ಭಾಗದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕ್ರೀಡಾ ಅಭಿಮಾನಿಗಳನ್ನು ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿ ಬೋರೇಗೌಡ ಅವರು ಮಾತನಾಡಿದರು.
ಪ್ರಾಥಮಿಕ ಶಾಲಾ ಕ್ರೀಡಾಕೂಟ ಈ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ಗಣ್ಯರೇ, ವಿಶೇಷವಾಗಿ ಇವತ್ತಿನ ಕ್ರೀಡಾಕೂಟಕ್ಕೆ ಪ್ರಾಯೋಜಕತ್ವವನ್ನು ವಹಿಸಿಕೊಟ್ಟಿರ್ತಕ್ಕಂತಹ ಸರ್ಕಾರಿ ಶಿವಶಂಕರ ಪ್ರೌಢಶಾಲೆ ಮೋದೂರು ಈ ಶಾಲೆಯ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಎಲ್ಲ ಶಿಕ್ಷಕರೇ, ಆ ಶಾಲೆಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತಹ, ದೇಣಿಗೆ ಕೊಟ್ಟಂತಹ ಎಲ್ಲ ದಾನಿಗಳೇ, ವಿಶೇಷವಾಗಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಾಯೋಜಕತ್ವ ಇದೆ, ಅದಕ್ಕೆ ಸಂಬಂಧಿಸಿದಂತಹ ಮುಖ್ಯೋಪಾಧ್ಯಾಯರಂತ ಶಿವಕುಮಾರ್ ಅವರೇ, ನಿಮಗೆ ಸಹಕಾರ ಕೊಟ್ಟಂತಹ ಎಲ್ಲ ಗೌರವಾನ್ವಿತ ದಾನಿಗಳೇ, ಮಕ್ಕಳೇ, ಇವತ್ತಿನ ಕಾರ್ಯಕ್ರಮದ ವೇದಿಕೆಯಲ್ಲಿ ಮೋದೂರು ಹಿರಿಯ ಪ್ರೌಢಶಾಲೆಯ ಅಧ್ಯಕ್ಷರಾದಂತಹ ಶಿವನಾಗರಾಜ್ ಇದ್ದಾರೆ. ಆ ಶಿವನಾಗರಾಜ್ ನಾನು ಹೈಸ್ಕೂಲ್ನಲ್ಲಿ ಕ್ಲಾಸ್ಮೇಟ್ಸ್. ಅವರು ನೋಡಿ ದೂರದ ತಾಲೂಕಿಗೆ, ದೂರದ ತಾಲೂಕಲ್ಲ, ನಮ್ ತಾಲೂಕಲ್ಲಿ ಶಾಲೆ ಕಟ್ಟಿಲ್ಲ ಅವರು. ಪಾಪ ಕುಣಿಗಲ್ ಮೇಲೆ ಅಭಿಮಾನ, ಕುಣಿಗಲ್ ತಾಲೂಕಿಗೆ ಬಂದು ಮೋದೂರ್ನಂತಕ್ಕಂತ ಒಂದು ಹಳ್ಳಿನಲ್ಲಿ ಪ್ರೌಢಶಾಲೆಯನ್ನ ಕಟ್ಟಿದ್ದಾರೆ. ಅವರು ಮೊದಲಿಂದ ಗೊತ್ತಿತ್ತು ನನಗೆ. ಹಾಗಾಗಿ ಅವರು ನಮ್ಮ ತಾಲೂಕಿನವರು, ನನ್ನ ಕ್ಲಾಸ್ಮೇಟು, ನನ್ನ ಬೆಂಚ್ಮೇಟು. ಅವರನ್ನ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಅವ್ರು ಮಾಡಿರ್ತಕ್ಕಂಥ ಸಾಧನೆ, ಅವ್ರು ಕಟ್ಟಿದಂತ ವಿದ್ಯಾಸಂಸ್ಥೆ, ಅವರೀಗ ಬಿ ಎಂ ಟಿ ಸಿ ನಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ಸಂಸ್ಥೆ ಉತ್ತುಂಗ ಶಿಖರಕ್ಕೆ ಏರ್ಲಿ ಅಂತಕ್ಕಂಥ ಒಂದು ಶ್ಲಾಘನೆಯ ಮಾತನ್ನ ಆಡಿ, ನಮ್ಮೆಲ್ಲರಿಗೂ ಗೊತ್ತಿದೆ, ಕ್ರೀಡೆ ವಿದ್ಯಾಭ್ಯಾಸದ ಅವಧಿಯಲ್ಲಿ ಒಂದು ಅಮೂಲ್ಯವಾದಂತಹ ಘಟ್ಟ. ವಿದ್ಯಾರ್ಥಿಗಳು ಕ್ರೀಡಾ ಮನೋಭಾವನೆಯನ್ನ ಬೆಳೆಸ್ಕೊಳ್ಬೇಕು, ಕ್ರೀಡೆಗಳಲ್ಲಿ ತಮ್ಮನ್ನ ತೊಡಗಿಸ್ಕೋಬೇಕು. ಆರೋಗ್ಯ, ಸದೃಢ ಆರೋಗ್ಯಕ್ಕೆ ಕ್ರೀಡೆ ಅತಿ ಅವಶ್ಯಕ ಅನ್ನೋದು ನಮಗೆಲ್ಲ ಗೊತ್ತಿದೆ. ಆದ್ರೆ ಕ್ರೀಡಾಕೂಟದ ಆಯೋಜನೆ ಇದೆಯಲ್ಲ, ಎಲ್ಲ ದೈಹಿಕ ಶಿಕ್ಷಕರು ದಯವಿಟ್ಟು ಗಮನಿಸಿ ನೋಡಿ ಮಕ್ಕಳೇ, ಇದು ತಾಲೂಕಾ ಮಟ್ಟದ ಕ್ರೀಡಾಕೂಟದಷ್ಟೇ ಸಂಖ್ಯೆ ಸೇರ್ತಕ್ಕಂಥದ್ದು ಕಸಬಾ ಹೋಬಳಿ ಮಟ್ಟದ ಹೋಬಳಿ ಮಟ್ಟದ ಕ್ರೀಡಾಕೂಟ. ತುಂಬಾ ಹಳೆಯ ವಿದ್ಯಾರ್ಥಿಗಳು ಇವತ್ತೆಲ್ಲರೂ ಕೂಡ ಕಾಲೇಜ್ ಕಡೆ ಮುಖ ಮಾಡದೆ ಇಲ್ಲಿ ಬಂದಿದ್ದೀರಿ. ದಯವಿಟ್ಟು ಎಲ್ಲ ಕಾಲೇಜು ವಿದ್ಯಾರ್ಥಿಗಳಲ್ಲಿ ನನ್ನದೊಂದು ಮನವಿ, ಯಾವುದೇ ಕಾರಣಕ್ಕೂ ನೀವು ತೀರ್ಪನ್ನ ಪ್ರಶ್ನಿಸಲಿಕ್ಕೆ ಹೋಗ್ಬೇಡಿ. ತೀರ್ಪು ಕೊಡ್ತಕ್ಕಂಥದ್ದು ತೀರ್ಪುಗಾರರ ಆದ್ಯ ಕರ್ತವ್ಯ, ಅವ್ರು ಕೊಡ್ತಾರೆ. ನೀವು ನೋಡಿ, ಎಲ್ಲ ದೈಹಿಕ ಶಿಕ್ಷಕರು ದಯವಿಟ್ಟು, ನಾನು ನೋಡಿದ್ದೀನಿ ಮೊನ್ನೆ ಎಲ್ಲ ಮಕ್ಕಳು ಅಲ್ಲೇ ಆಟ ಆಡ್ತಾ ಇರ್ತಾರೆ, ಅದ್ರ ಸುತ್ತ ದೊಡ್ಡ ಗ- ಪ- ಪ- ಮಕ್ಕಳ ತಂಡ ನಿಂತ್ಕೊಂಡು ಅವ್ರ ಮಕ್ಕಳಕ್ಕೂ ಆಟಕ್ಕೂ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಯಾವ ಕಾರಣಕ್ಕೂ ಅವರನ್ನ ದೂರ ನಿಂತ್ಕೊಳ್ಳಿಕ್ ವ್ಯವಸ್ಥೆ ಮಾಡಿ, ಮಕ್ಕಳ ಆಟ ಆಡ್ಲಿಕ್ಕೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಳಿ. ಹಳೆ ವಿದ್ಯಾರ್ಥಿಗಳು ಇವತ್ತೆಲ್ಲರೂ ಕಾಲೇಜಿಗೆ ತಪ್ಪಿಸಿ ಬಂದಿದ್ದೀರಿ, ಸ್ವಾಗತ. ಆದ್ರೆ ಕ್ರೀಡಾಕೂಟಕ್ಕೆ ಮಾತ್ರ ಯಾವುದೇ ತೊಂದರೆ ಆಗ್ಬಾರ್ದು. ನಿಮಗ್ ಪ್ರೈಸ್ ಬರ್ಬೇಕಾಗಿತ್ತು, ನಿಮ್ಗೆ ಅಂಕ ಬರ್ಬೇಕಾಗಿತ್ತು, ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳು ಮಾಡಬೇಡಿ. ಸಮಸ್ಯೆಗಳನ್ನ ಮಾಡಿದ್ರೆ ನಾವು ಬೇರೆ ಆರಕ್ಷಕರನ್ನ, ಪೊಲೀಸ್ನವ್ರನ್ನೆಲ್ಲ ಕರೆಸ್ಬೇಕಾಗತ್ತೆ. ಅದು ಕ್ರೀಡಾಕೂಟಕ್ಕೆ ಅಷ್ಟು ಕ್ಷೋಭೆ ಅಲ್ಲ, ಅದರಿಂದ ಸಹಕರಿಸಬೇಕು ಅಂತಕ್ಕಂಥ ಮಾತನ್ನ ತಮಗೆ ಹೇಳ್ತಾ, ವಿಶೇಷವಾಗಿ ಈ ಕ್ರೀಡಾಕೂಟ ಯಶಸ್ವಿ ಆಗ್ಲಿಕ್ಕೆ ಕಾರಣಕರ್ತರು ನಮ್ಮ ಶಿವಕುಮಾರ್, ಗೋಪಾಲಕೃಷ್ಣ ಸರ್ ಮತ್ತು ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಕರು. ನಿಮ್ಮ ಕರ್ತವ್ಯ ತುಂಬಾ ಶ್ಲಾಘನೀಯ. ನಿಮ್ಗೆ ಒಂದು ಕಿವಿ ಮಾತನ್ನ ಹೇಳ್ತೇನೆ, ಆ ಕ್ರೀಡಾ ತೀರ್ಪನ್ನು ಕೊಡುವ ವಿಚಾರದಲ್ಲಿ ನೀವು ಕಾಯ ವಾಚ ಮನಸ್ಸ. ನನಗೆ ತಾಲೂಕಿನಲ್ಲಿ ಎರಡು ವರ್ಷದಿಂದ ಎದುರಾಗ್ತಿರ್ತಕ್ಕಂಥ ಸಮಸ್ಯೆ ಏನು ಅಂತ ನಿಮ್ಗೆ ಹೇಳ, ಎಲ್ಲಾ ಸ್ಪರ್ಧೆಗಳಲ್ಲೂ ಕೂಡ ತೀರ್ಪು ತೀರ್ಪು ನಮಗೆ ಸರಿಯಾದ ತೀರ್ಪು ಸಿಕ್ಕಿಲ್ಲ ಸರ್. ಪ್ರತಿಭಾ ಕಾರಂಜಿಯಲ್ಲಿ ಸರಿಯಾದ ತೀರ್ಪು ಸಿಕ್ಕಿಲ್ಲ ಸರ್. ಪಥಸಂಚಲನದಲ್ಲಿ ಸರಿಯಾದ ತೀರ್ಪು ಸಿಗ್ತಾ ಇಲ್ಲ ಸರ್. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸರಿಯಾದ ತೀರ್ಪು ಸಿಗ್ತಾ ಇಲ್ಲ ಸರ್. ದಯವಿಟ್ಟು ಇವತ್ತು ಇಲ್ಲಿ ದೊಂದ ದೊಡ್ಡ ಸಂಖ್ಯೆ ಸೇರ್ಕೊಳ್ಳುತ್ತೆ, ಆ ತೀರ್ಪಿಗೆ ಭಂಗ ಬಾರದಂತೆ ನೀವು ಕ್ರೀಡಾ ನಿಯಮ ನಿಮ್ಗೆ ಗೊತ್ತಿದೆ, ಆ ಕ್ರೀಡಾ ನಿಯಮಕ್ಕೆ ಧಕ್ಕೆ ಬಾರದಂತೆ ನೀವು ತೀರ್ಪನ್ನ ಕೊಡಬೇಕು. ತೀರ್ಪನ್ನ ಪ್ರಶ್ನಿಸ್ತಕ್ಕಂಥ ಹಕ್ಕು ಶಾಲೆ ದೈಹಿಕ ಶಿಕ್ಷಕರಾಗ್ಲಿ, ಇತರ ಸಹಶಿಕ್ಷಕರಿಗಾಗ್ಲಿ, ಹಳೆ ವಿದ್ಯಾರ್ಥಿಗಳಾಗ್ಲಿ, ಮಕ್ಕಳಾಗ್ಲಿ ತೀರ್ಪನ್ನ ಪ್ರಶ್ನಿಸಬಾರ್ದು. ಇದು ನನ್ನ ಕಳಕಳಿಯ ಮನವಿ. ಹಾಗಾಗಿ ಕಡಿಮೆ ಸಂಖ್ಯೆಯಲ್ಲಿ ಇರ್ತಕ್ಕಂಥ ನನ್ನ ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಕರ ಈ ಕೆಲಸದಲ್ಲಿ ತಮ್ಮನ್ನ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀರಿ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಯ ಅಭಿನಂದನೆಗಳನ್ನ ತಿಳಿಸುತ್ತಾ, ಈ ಕ್ರೀಡಾಕೂಟ ನಡೀಲಿಕ್ಕೆ ನಮ್ಮ ತಾಲೂಕು ಆಡಳಿತದಿಂದ ಯಾವುದೇ ಹೆಚ್ಚಿನ ಸಹಾಯ ಸಿಗಲ್ಲ. ನಾವು ಕೊಡ್ತಕ್ಕಂಥ ಅಲ್ಪ ಹಣದಲ್ಲಿ ಕ್ರೀಡಾಕೂಟಗಳನ್ನ ಮಾಡ್ಲಿಕ್ಕಾಗಲ್ಲ. ಹೋಬಳಿ ಮಟ್ಟದ ಕ್ರೀಡಾಕೂಟಗಳು ನಡೀಬೇಕು, ತಾಲೂಕಾ ಮಟ್ಟದ ಕ್ರೀಡಾಕೂಟಗಳು ನಡೀಬೇಕು. ಇದನ್ನ ತಾಲೂಕಿನ ಎಲ್ಲ ಗೌರವಾನ್ವಿತ ವಿದ್ಯಾಭಿಮಾನಿಗಳು, ದಾನಿಗಳು, ಶಿಕ್ಷಕರು, ಶಾಲಾಭಿವೃದ್ಧಿ ಸಮಿತಿಯವರು ತಾವು ನಡೆಸ್ಕೊಂಡು ಬರ್ತಾ ಇದ್ದೀರಿ. ಆ ಈ ಸಂದರ್ಭದಲ್ಲಿ ಈ ಕ್ರೀಡಾಕೂಟದ ಯಶಸ್ಸು.
ಯಾವ್ಯಾವ ಸ್ಕೂಲ್ ಇದು? ಹಾಂ.
ಪ್ರೀತಮ್ ಪ್ರೀತಮ್ ಇಲ್ಲಿಂದಲೇ ಶುರು ಮಾಡ್ಬೇಕು.